ಸ್ವಸ್ತಿಕ, ನಿನಗೊಂದು ಚಾಲೆಂಜು. ಇದು ಹಿಂಗೆ ಮತ್ತು ಹಿಂಗೆ ಕೌಂಟ್ ಮಾಡಿ ನೋಡು, ಎಷ್ಟಿದೆ ಹೇಳು.
9.
ಹೀಗೆ ಎಷ್ಟಿದೆ?
9.
ಇದರಲ್ಲಿ ಒಂದು ಹಣ್ಣು ತೆಗೆದಿಟ್ಕೋಬೇಕು, ನೀ ತಿನ್ಲಿಕ್ಕೂ ಅಡ್ಡಿಲ್ಲ. ಆವಾಗಲೂ ಸಹಿತ ಮತ್ತೆ ಹಿಂಗೆ ಕೌಂಟ್ ಮಾಡಿದ್ರೆ 9 9 ಬರಬೇಕು.
ಇದಂತೂ ಸಾಧ್ಯ ಇಲ್ಲ. ನಾನು ಒಂದ್ ತಿಂದಾಗಿರತ್ತೆ, ಆದ್ರೆ ಸಾಧ್ಯನೇ ಇಲ್ಲ. ಇದು ಒಂದ್ ಸೇರ್ಸಿದ್ಮೇಲೆ ಸಾಧ್ಯ ಆಗತ್ತೆ, ಆಗದೇ ಇಲ್ಲ ಇದು.
ನಾನು ಮಾಡಿ ಕಾಣಿಸ್ತೇನೆ, ಚಾಲೆಂಜು.
ಆಗಲ್ಲ ಇದು.
ಹಾಗೆ ಆಗ್ತದೆ.
ಆಯ್ತು, ಚಲ.
ತಗೋ ಒಂದು, ನಾನು ಮಾಡಿ ಕಾಣಿಸ್ಲಾ?
ನಾನು ತಿಂದಿದ್ದೀನಿ, ನೀನ್ ಇವಾಗ ಸೋಲ್ತೀಯ.
ನಾನು ಮಾಡಿ ಕಾಣಿಸ್ತೇನೆ ನೋಡು. ತಗೋ ನೋಡು, ಈಗ ಕೌಂಟ್ ಮಾಡು.
ಇದು ಹೇಗೆ ಇದು?
ನೋಡಿ.
ಹೇಗೆ?
ಈಗ ನೀನು ಸೋತಿದೀಯಾ. ಈಗ ನನ್ನ ಚಾಲೆಂಜಿಗೆ ಒಪ್ಕೋಬೇಕು ನೀನು. ಸ್ಕೂಲಿಂದ ಬಂದ ಕೂಡಲೇ ಮೊದಲು ಹೋಮ್ವರ್ಕ್ ಮುಗಿಸ್ಕೋಬೇಕು. ಆ ನಂತರ ಏನೇ ಇದ್ರು ಆಟ ಪಾಠ ಉಳಿದಿದ್ದು ಹೋಮ್ವರ್ಕ್ ಮೊದಲು ಮುಗಿಸ್ಕೋಬೇಕು. ನಿನಗೆ ಇನ್ನೊಂದು ಚಾಲೆಂಜ್ ಕೊಡ್ತೇನೆ ನಾನು, ಇನ್ನೊಂದು ಬಾರಿ ಅವಕಾಶ, ಚಾಲೆಂಜು ಅವಕಾಶ ಕೊಡ್ತೇನೆ. ಈಗ ಇನ್ನೊಂದು ಬಾಯನ್ನು ತೆಗಿತೇನೆ ನಾನು, ತೆಗೆದುಕೊಡ್ತೇನೆ ತಮ್ಮನಿಗೆ. ಆದರೂ ಸಹಿತ ನೀನು 9 9 ಬರುವಂಗೆ ಇಡಬೇಕು.
ಆಗಲ್ಲ, ಎರಡ್ ತಿಂದ್ರೆ ಆಗಲ್ಲ. ಈಗ ಒಂದ್ ತಿಂದ್ರೆ ಆಗಿತ್ತು, ಅದು ಇವಾಗ ಆಗಲ್ಲ. ಇದು ಪಕ್ಕ ಎರಡ್ ತಿಂದ್ರೆ ಇದು ಆಗದೇ ಇಲ್ಲ, ಪಕ್ಕ ಆಗಲ್ಲ.
ನಾನು ಮಾಡಿ ಕಾಣಿಸ್ತೇನೆ, ಅದು ಚಾಲೆಂಜಿಗೆ ಒಪ್ಕೋಬೇಕು ನೀನು, ಆಯ್ತಾ?
ಚಾಲೆಂಜ್ ಆಯ್ತು, ಚಾಲೆಂಜ್ ಆಡೋಣ.
ತಗೋ, ನೀ ತಗೋ. ನೋಡಿ ಈಗ ಗ್ಯಾರಂಟಿ ಅಲ್ವಾ? ನಾನೀಗ ಮಾಡಿ ಕಾಣಿಸಿದ್ರೆ ನೀವು ಒಪ್ಕೋಬೇಕು ಚಾಲೆಂಜ್ಗೆ.
ಆಯ್ತು, ಚಾಲೆಂಜ್ ಒಪ್ಕೊಳ್ತೀನಿ.
ಎಷ್ಟಿದೆ ನೋಡು.
ಇದು ಹೇಗೆ ಇದು? ನಾನು ಯಾವಾಗ ಮಾಡಿರುವಾಗ್ಲೂ ಆಗಿಲ್ಲ. ಇದು ಹೇಗೆ ಇದು?
ಹಂಗಿದೆ, ಜಾದು ಇದೆ ಅದು. ಈಗ ಈ ಚಾಲೆಂಜ್ ಏನು ಗೊತ್ತಾ? ಇದಕ್ಕೆ ಒಂದು ಕಂಡೀಷನ್ನು, ಹೋಮ್ ವರ್ಕ್ ಮುಗಿದ ನಂತರ ನೀ ಆಟಕ್ಕೆ ಹೋಗು, ಆದರೆ 6 ಗಂಟೆ ಕರೆಕ್ಟಾಗಿ ಬಂದು ನೀನು ನಿನ್ನ ಒಂದು ಶ್ಲೋಕ, ಸಂಧ್ಯಾವಂದನೆ ಇದನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಪ್ರತಿದಿನ 6 ಗಂಟೆ ಕಡ್ಡಾಯವಾಗಿ ಮಾಡಬೇಕು, ತಪ್ಪಿಸ್ಬಾರ್ದು. ಒಪ್ಕೊಂಡೆ ಅಲ್ವಾ ಚಾಲೆಂಜ್ಗೆ? ನಿನಗೆ ಇನ್ನೊಂದು ಅವಕಾಶ ಕೊಡ್ತೇನೆ, ಮಾರ್ಕ್ ಕಾಣಿಸ್ಬೇಕು. ನೀ ಮಾರ್ಕ್ ಕಾಣಿಸ್ದೆ ಅಂತ ಆದರೆ ನೀ ಕೇಳಿದ್ದು ಕೊಡಿಸ್ತೇನೆ, ನೀ ಕೇಳಿದ್ದು ಕೊಡಿಸ್ತೇನೆ.
ಆಗಲ್ಲ ಇದು.
ಆಗ್ತದೆ, ನಾ ಮಾರ್ಕ್ ಕಾಣಿಸ್ತೇನೆ.
ನೀನ್ ಸೋತ್ರೆ ನಾನು ಹೇಳಿ ತೆಗ್ಸ್ಕೊಡ್ಬೇಕು, ಆಯ್ತಾ?
ಸರಿ ಆಯಿತು, ಇದು ನಾನು ತಗೊಳ್ತೇನೆ.
ನೋಡು, ಈಗ ಕೌಂಟ್ ಮಾಡು.
ಇದು ಹೇಗೆ, ಇದು ಹೆಂಗೈತಿ ಇದು?
ಅದೇ ತಲೆಯೊಳಗಿರ್ಬೇಕು ಏನು. ಈಗ ನಾನು ಹೇಳ್ದಂಗೆ ಕೇಳಬೇಕಾಯ್ತು ನೀನು. ಯಾರು ಹಿರಿಯರು ಕೊಟ್ಟು ವಿನಃ ನೀನು ಮೊಬೈಲ್ ಮುಟ್ಟಂಗಿಲ್ಲ. ಮೊಬೈಲು, TV ಯಾವುದು ನೀನು ಮುಟ್ಟಂಗಿಲ್ಲ. ಇದೇ ನೆನಪಿರ್ಲಿ. ಇನ್ನೊಂದು ಬಾರಿ ಅವಕಾಶ ಕೊಡ್ತೇನೆ ಮತ್ತೆ.
ಬೇಡ ಬೇಡ, ಮೂರ್ ಸತಿ ಚಾಲೆಂಜ್ ಮಾಡಿದ್ ಸಾಕು. ಇವಾಗ ಮತ್ತೆ ಮೂರ್ ಸತಿ ಸಾಕು, ಮತ್ತೆ ಮಾಡಕ್ಕಾಗಲ್ಲ. ಮತ್ತೆ ಇನ್ನ ಚಾಲೆಂಜ್ ಕೊಡ್ತಿದ್ರೆ ನೀನ್ ಊಟ ಬಿಡು ಅಂದ್ರೆ ಊಟನ ಬಿಡಕ್ಕಾಗಲ್ಲ ನನ್ನ ಹತ್ರ. ಬೇಡ ಈ ಚಾಲೆಂಜ್, ಸಾಕು ಇಷ್ಟೇ.
ತಗೋತ್ಯಾ?
ಹಾ, ಸೋತೆ, ಆಯ್ತು.
ಸರಿ ಸರಿ.
ಸಾಕು ಇಷ್ಟೇ ಸಾಕು.
ಇನ್ನು ಹೇಳಿದ ನೆನಪಿಟ್ಕೊಂಡು ಚಾಲೆಂಜು. ಮೊದಲನೇ ಚಾಲೆಂಜು?
ಹೋಮ್ವರ್ಕ್, ಸ್ಕೂಲಿಂದ ಬಂದ್ಮೇಲೆ ಫಸ್ಟ್ ಹೋಮ್ವರ್ಕ್ ಮಾಡ್ಕೊಂಡು ಆಟ ಆಡಕ್ ಹೋಗ್ಬೇಕು.
ಸರಿ, ಎರಡನೇ ಚಾಲೆಂಜು?
ಹೋಮ್ವರ್ಕ್ ಮುಗಿದ್ಮೇಲೆ ಆಟ ಆಡಕ್ ಹೋಗಕ್ ಓಕೆ, ಆದ್ರೆ ಕರೆಕ್ಟ್ 6 ಓ ಕ್ಲಾಕ್ ಬಂದ್ಬಿಟ್ಟು ಸಂಧ್ಯಾ ವಂದನೆ ಮತ್ತೆ ಶ್ಲೋಕ ಎಲ್ಲ ಹೇಳ್ಬೇಕು.
ಸರಿ, ಮೂರನೇ ಚಾಲೆಂಜು?
ಹಿರಿಯರೆಲ್ಲ ಹೇಳ್ದೆ ಮೊಬೈಲು ಅಥವಾ ಟಿವಿ ನೋಡ್ಬಾರ್ದು.